ಬಾಲಚಂದ್ರ ಜಾರಕಿಹೊಳಿಗೆ ಸತೀಶ್ ಜಾರಕಿಹೊಳಿ ಖಡಕ್ ವಾರ್ನಿಂಗ್. ರಮೇಶ್ ಜಾರಕಿಹೊಳಿಗೆ ಭೂಗಳ್ಳರಿಂದ ಕಂಟಕ. ಅಶೋಕ್ ಪೂಜಾರಿಗೆ ಪ್ರಬಲ ಸಮುದಾಯ ಭಾರಿ ಬೆಂಬಲ. ಯುದ್ಧದ ರಹನಕಳೆ. ಮಾನ್ಯ ವೀಕ್ಷಕರೇ ನಮಸ್ಕಾರ. ನಾನು ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಆದರದಿಂದ ಸ್ವಾಗತ ಬಯಸುತ್ತೇನೆ. ಇವತ್ತಿನ ಪ್ರಮುಖ ವಿಶೇಷ ಸುದ್ದಿ, ಅಚ್ಚರಿ ಮೂಡಿಸುವಂಥ ಸುದ್ದಿ ತೊಗೊಂಬಂದಿದ್ದೇನೆ. ನೀವೆಲ್ಲ ವೀಕ್ಷಿಸಿ ವೀಕ್ಷಿಸಿ ನನ್ನ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ. Gokak ದ ಮಹತ್ವ ಮಹತ್ವವಾದ ಅಚ್ಚರಿಯ ಅಲ್ಲೋಲ ಕಲ್ಲೋಲವಾಗುವುದಂಥ ಯುದ್ಧದ ರಣಕಹಳೆ ಮೂಡಿಸಿದಂಥ ಇಡೀ ವಿಶ್ವ ನೋಡುವಂಥ Gokak ರಣಕಹಳೆ ತಾರಕ ಮುಟ್ಟಿದೆ, ಮುಗಿಲು ಮುಟ್ಟಿದೆ. ವೀಕ್ಷಕರೇ, ಬಾಲಚಂದ್ರ ಜಾರಕಿಹೊಳಿ ಅವರು Gokak ಕ್ಷೇತ್ರಕ್ಕೆ ಬರಬಾರ್ದು, ಬಂದರೆ ಮುಂದಿನ ಸಲ ನಾವು ಅರಬಾವಿ ಕ್ಷೇತ್ರಕ್ಕೆ ಬರುತ್ತೇವೆ ಅಂತ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಖಡಕ್ ವಾರ್ನಿಂಗ್ ಮಾಡಿದವರು ಯಾರು? ಮಾಜಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು. ಬಾಲಚಂದ್ರ ಜಾರಕಿಹೊಳಿ ಅವರು Gokak ಕ್ಷೇತ್ರಕ್ಕೆ ಕಾಲಿಟ್ಟು ಏನಾದರೂ ರಮೇಶ್ ಜಾರಕಿಹೊಳಿ ಅವರಿಗೆ ಬೆಂಬಲಿಸಿದರೆ ನಾವು ಮುಂದಿನ ಸಲ ಅರಬಾವಿಯಲ್ಲಿ ಪ್ರಮುಖ ಅಭ್ಯರ್ಥಿಯನ್ನು ನಿನ್ನ ವಿರುದ್ಧ ನಿಲ್ಲಿಸಬೇಕಾದೀತು ಅಂತ ಖಡಕ್ ವಾರ್ನಿಂಗ್ ಮಾಡಿದ್ದು ರೋಮಾಂಚನಗೊಂಡಿದೆ. ಅದೇ ರೀತಿ ರಮೇಶ್ ಜಾರಕಿಹೊಳಿ ಅವರಿಗೆ ಭೂಗಳ್ಳರಿಂದ ಕಂಟಕ. ಇದೊಂದು ವಿಶೇಷ ಸುದ್ದಿ ವೀಕ್ಷಕರೇ. ರಮೇಶ್ ಜಾರಕಿಹೊಳಿ ಅವರು ತೆರೆದ ಹೃದಯ ಮನಸ್ಸಿನಿಂದ ಎಲ್ಲರ ಮೇಲೆ ನಂಬಿಕೆ ಇಟ್ಟವರು. ಆ ನಂಬಿಕೆಗೆ ದ್ರೋಹ ಮಾಡಿದ ಕೆಲ ಭೂಗಳ್ಳರು ಭೂಗಳ್ಳರು ಕೆಲವು ಭೂ ಮಾಫಿಯಾಗಳು ಜನರಿಂದ ಹಣ ಸುಲಿಗೆ ಮಾಡಿ ಸತ್ ರಮೇಶ್ ಜಾರಕಿಹೊಳಿ ಅವರ ಹೆಸರುಗಳನ್ನು ಹೇಳಿ ಆ ಬಡ ಜನರಿಂದ ಹಣ ಲೂಟಿ ಮಾಡಿದವರು ಈಗ ಮೇಲೆ ಕಮಲದ ಚಿತ್ರ, ಬಾಯಿಯಿಂದ ಕಮಲ, ಹೃದಯದಿಂದ ಬೇರೆ ಪಕ್ಷಕ್ಕೆ ವಾಲುವ ರೋಚಕ ಸುದ್ದಿಗಳು ನಮ್ಮ ನಂಬರ್ ಒನ್ ಚಾನಲ್ಗೆ ಲಭ್ಯವಾಗ್ತಾ ಇದೆ ವೀಕ್ಷಕರೇ. ನಮ್ಮ ನಂಬರ್ ಒನ್ ಚಾನಲ್ ಅಭಿಯಾನ ಮಾಡಿದಾಗ ಎಲ್ಲಿ ನಾವು ಬಡ ಜನರ ಸಂಘ ಸಂಸ್ಥೆಗಳ ಆಸ್ತಿಗಳನ್ನು ಕಬಳಿಸಿದ್ದು ಎಲ್ಲಾದರೂ ವಾಪಸ್ ಪಡ್ಕೊಂಡಾರೆ ಅನ್ನೋ ಭಯದಿಂದ ನಾಟಕವಾಡುತ್ತಾ ರಮೇಶ್ ಜಾರಕಿಹೊಳಿಗೆ ಒಳಗಿಂದ ಒಳಗೆ ಮಿತ್ರ ದ್ರೋಹಿತನ ಕೆಲಸ ಮಾಡುತ್ತಿರೋದು ಅದು ರಮೇಶ್ ಜಾರಕಿಹೊಳಿ ಅವರು ಎಚ್ಚರಿಕೆ ವಹಿಸಬೇಕು. ಎಚ್ಚರಿಕೆ ವಹಿಸಿ ತಮ್ಮ ಕಾರ್ಯವಿಧಾನ ತಂತ್ರ ವಿಧಾನಗಳನ್ನು ರೂಪಣೆ ಮಾಡಿಕೊಂಡರೆ ಅವರಿಗೆ ಗೆಲುವಿನ ದಾರಿ ಸುಗಮವಾದೀತು. ಈಗ ಬೃಹತ್ ರ್ಯಾಲಿಯ ಮುಖಾಂತರ Gokak ಕ್ಷೇತ್ರದಲ್ಲಿ ರಮೇಶ್ ಜಾರಕಿಹೊಳಿಯವರು ತಮ್ಮ ಬೃಹತ್ ಬೆಂಬಲಿಗರಿಂದ ನಾಮಪತ್ರ ಸಲ್ಲಿಸುವಾಗ ಅಲ್ಲಿ ಬಂದಂತಹ ಜನರನ್ನ ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಅದರಲ್ಲಿಯ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಜನ ಆ ಕ್ಷೇತ್ರದವರೇ ಅಲ್ಲ ಅನ್ನೋದು ಸಾಬೀತಾಗಿದೆ ವೀಕ್ಷಕರೇ. ಅದನ್ನ ಸತೀಶ್ ಜಾರಕಿಹೊಳಿ ಅವರು ಖಡಕ್ ವಾರ್ನಿಂಗ್ ಮಾಡಿದ್ದು ಇದಕ್ಕೋಸ್ಕರ. ಬಾಲಚಂದ್ರ ಜಾರಕಿಹೊಳಿಯ ಕ್ಷೇತ್ರದಿಂದ ಜನರನ್ನು ತಂದು ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿತರಾಗಿ ನಿಂತು ಆ ಬಾವುಟ ಕೈಯಲ್ಲಿ ಹಿಡಿದು ನಾಮಪತ್ರ ಸಲ್ಲಿಸುವಾಗ ಬಂದಂತ ಜನ ಅರಬಾವಿ ಕ್ಷೇತ್ರದ ಜನ, ಬೇರೆ ಕ್ಷೇತ್ರದ ಜನ. ಇದೊಂದು ವಿಶೇಷ ಅಚ್ಚರಿಯ ಸುದ್ದಿ. ಇದರಿಂದ ರಮೇಶ್ ಜಾರಕಿಹೊಳಿ ಅವರು ಎಚ್ಚೆತ್ಕೊಳ್ಬೇಕು. ಅವರ ಹಿಂಬಾಲಕರು, ಅವರ ಬೆಂಬಲಿಗರಿಂದ ಬಹಳವಾಗಿ ಎಚ್ಚರಿಕೆ ಪ್ರತಿ ಹೆಜ್ಜೆಗಳನ್ನು ಇಡಬೇಕು. ಯಾಕೆಂದರೆ ಈ ಹಿಂದೆ ಕಳೆದ ಚುನಾವಣೆಯಲ್ಲಿಯೂ ರಮೇಶ್ ಜಾರಕಿಹೊಳಿ ಅವರಿಗೆ ಇಲ್ಲಿ ಧೋಕಾಗಿದೆ, ಪ್ರತಿಯೊಂದು ಗ್ರಾಮದಲ್ಲಿ ಧೋಕಾಗಿದೆ. ಅವರನ್ನು ಎತ್ತಿ ಹಿಡಿದವರು ಅವರ ಪ್ರಮುಖ ಸಮುದಾಯ. ಅದನ್ನ ಬಹಳ ಕೂಲಂಕುಷವಾಗಿ ರಮೇಶ್ ಜಾರಕಿಹೊಳಿ ಅವರು ವಿಚಾರ ಮಾಡಬೇಕು. ರಮೇಶ್ ಜಾರಕಿಹೊಳಿ ಅವರು ಪ್ರತಿ ಹೆಜ್ಜೆ ಹೆಜ್ಜೆಗೂ ಇದನ್ನ ಕೂಲಂಕುಷವಾಗಿ ವಿಚಾರಣೆ ಮಾಡಿದರೆ ಆ ಭೂಗಳರಿಂದ ರಕ್ಷಣೆ ದೊರಕಿದಂತಾಗುತ್ತದೆ. ಅದಕ್ಕೋಸ್ಕರ ಇವತ್ತಿನ ಮತ್ತೊಂದು ಅಚ್ಚರಿಯ ಸುದ್ದಿ, ಅಶೋಕ್ ಪೂಜಾರಿಗೆ ಪ್ರಬಲ ಸಮುದಾಯ ತೆರೆಯ ಮರೆಯಲ್ಲಿ ಬೆಂಬಲ ನೀಡ್ತಾ ಇದೆ. ಇದೊಂದು ರೋಚಕ ಸುದ್ದಿ ನೋಡಿ. ಯಾಕಂದ್ರೆ ಕಳೆದ ಹಲವಾರು ವರ್ಷಗಳಿಂದ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಕಾಯ್ದಿಟ್ಟ ಮೀಸಲು ಇದ್ದಂತ ಈ ಕ್ಷೇತ್ರದಲ್ಲಿ ಜಾರಕಿಹೊಳಿಯವರೇ ತಮ್ಮ ಆಧಿಪತ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದು, ಜನರಲ್ ಆದ ಮೇಲೂ ಸಹಿತ ನಮ್ಮ ಪ್ರಮುಖ ಸಮುದಾಯಕ್ಕೆ ಇಲ್ಲಿಯವರೆಗೆ ಸ್ಪರ್ಧೆ ಮಾಡಲಿಕ್ಕೆ ಯಾವುದೇ ಅಭ್ಯರ್ಥಿಗೆ ರಾಷ್ಟ್ರೀಯ ಪಕ್ಷದಿಂದ ಟಿಕೆಟ್ ದೊರೆತಿಲ್ಲ. ಈಗ ನಮಗೆ ದೊರಕಿದೆ. ಅದಕ್ಕೋಸ್ಕರ ಅಶೋಕ್ ಪೂಜಾರಿಗೆ ನಾವು ಎಲ್ಲರೂ ಕಂಕಣಬದ್ಧರಾಗಿ ಒಗ್ಗಟ್ಟಾಗಿ ತೆರೆಯ ಮರೆಯಲ್ಲಿ ಬ್ಯಾಜು ಬಿಜೆಪಿದು ಹಚ್ಕೊಂಡು ಒಳಗಿಂದೊಳಗೆ ಮೆವ್ವ ಹೊತ್ತ ಹೊರೆ ಮಹಿಳೆಗೆ ಓಟ್ ಹಾಕೋಣ ಅಂತ ಗುಸು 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 ಒಳಗಿಂದೊಳಗೆ ಪ್ರಚಾರ ಮಾಡುತ್ತಿರುವುದು ಇದೊಂದು ರೋಚಕ ಸುದ್ದಿ. ಯಾವ ತಿರುವು ಪಡೆಯುತ್ತೆ Gokak ಕ್ಷೇತ್ರ? ರಣರಂಗದ ಕಹಳೆ ಊದ್ತಾ ಇದೆ. Gokak ಕ್ಷೇತ್ರದಲ್ಲಿ ಕ್ಷಣ ಕ್ಷಣ ಮಾಹಿತಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ತಲ್ಲಣಗೊಳ್ತಾ ಇದೆ. ಮುಗ್ಧ ಮತದಾರ ಯಾವ ದಾರಿ ತುಳಿತಾ ಇದ್ದಾನೆ, ಯಾರತ್ರ ಹೋಗಬೇಕು, ಏನ್ ಮಾಡಬೇಕು? ರಭಸದ ಚುನಾವಣಾ ಪ್ರಚಾರ. ಇನ್ನು ಒಂದೇ ದಿನ ಬಾಕಿ ನಾಮಪತ್ರ ಹಿಂದೆ ತೆಗೆದುಕೊಳ್ಳಲಿಕ್ಕೆ. ನಾಮಪತ್ರ ಹಿಂದೆ ತೆಗೆದುಕೊಳ್ಳತ್ತೆ ನಂತರ ಯಾವ ತಂತ್ರ ಮಂತ್ರಗಳೊಂದಿಗೆ ಇನ್ನೂ ಏನೇನೋ ಬದಲಾವಣೆ ಆಗುತ್ತೆ ಅಂತ ಕಾದು ನೋಡಬೇಕು ವೀಕ್ಷಕರೇ. ಇವತ್ತಿನ ಮಹತ್ವವಾದ ಸುದ್ದಿ, ಈ ಮೂರು ಸುದ್ದಿ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ ಮತ್ತೆ ಚೆನ್ನಾಗಿ ಇದನ್ನು ನಾವು ಅಧ್ಯಯನ ಮಾಡಿ ಇದನ್ನು ಪರೀಕ್ಷೆ ಮಾಡಿದ್ದೇವೆ. ಈ ಸುದ್ದಿಯಿಂದ ಮೂರು ಅಭ್ಯರ್ಥಿಗಳು ತಮ್ಮ ತಮ್ಮ ಯಾವ ಸೂತ್ರ ಮಂತ್ರ ತಂತ್ರಗಳನ್ನು ಅನುಸರಿಸಿ ಮಾಡುತ್ತಾರೆ ಕಾದು ನೋಡಬೇಕು. ಡಿಸೆಂಬರ್ ಒಂಬತ್ತು ಭಾರೀ Gokak ದ ಭವಿಷ್ಯ ನಿರ್ಣಯ ಮಾಡುವ ಮುಗ್ಧ ಮತದಾರರು. ಮತದಾರರಿಗೆ ಒಂದು ವಿನಂತಿ ಏನೆಂದರೆ, ನೀವು ಈ ಮೂರು ಜನ ಅಭ್ಯರ್ಥಿಗಳ ಗೆಲುವು ಸೋಲಿಗಾಗಿ ನೀವು ಮೊದಲು ಕಡ್ಡಾಯ ಮತದಾನ ಮಾಡಿ. ಮತದಾನದಿಂದ ವಂಚಿತರಾಗಬೇಡಿ, ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗಬೇಡಿ. ಕಡ್ಡಾಯ ಮತದಾನವಾದರೆ ನಿಜಕ್ಕೂ ಭವಿಷ್ಯ ರೂಪಣೆ ಆಗುತ್ತೆ. ನಮ್ಮ ತಾಲೂಕು ದೊಡ್ಡ ಪ್ರಮಾಣದಲ್ಲಿ ಬೃಹತ್ ಅಭಿವೃದ್ಧಿ ಹೊಂದಲಿ ಎಂದು ನಮ್ಮ ನಂಬರ್ ಒನ್ ಚಾನಲ್ ಆಶಿಸುತ್ತದೆ. ನಮಗೆ ಉಪಮುಖ್ಯಮಂತ್ರಿಯಾದರೂ ಪರವಾಗಿಲ್ಲ, ಶಾಸಕರಾದರೂ ಪರವಾಗಿಲ್ಲ, ಒಳ್ಳೆ ಅಭ್ಯರ್ಥಿ ಆದರೂ ಪರವಾಗಿಲ್ಲ, ನಮ್ಮ ಅಭಿವೃದ್ಧಿ ನಮಗೆ ಪ್ರಮುಖ ಅಂಶ ಅಂತ ನಮ್ಮ ನಂಬರ್ ಒನ್ ಚಾನಲ್ ಈ ಮೂಲಕ ನಿಮಗೆ ವಿನಂತಿಸುತ್ತದೆ. ಇವತ್ತಿನ ಮಹತ್ವವಾದ ಸುದ್ದಿ ನಮ್ಮ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬೆಲ್ ಬಟನ್ ಅನ್ನು ಆನ್ ಮಾಡಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಾನು ಇನ್ನು ಸಾಯಂಕಾಲ ಒಂದು ಬಹಳ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.